ಮಾತಾಡಿ.
ಹಾ.
ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಹಾಡಿಕೆ ಮಾಡ್ಬೇಕಾದ್ರೆ ಹೆಂಗಪ್ಪ ಅಂತ ಕೇಳಿದ್ರ, ಮಾತು ಮಾತಾಡಿದ್ರೆ ಯಾವತ್ತು ಮುತ್ತಿನಂಗಿರ್ಬೇಕು ಕರೆ, ಮಾತು ಯಾವತ್ತು ಮತನಾಗಿರ್ಬಾರ್ದು.
ಹೌದ್. ಹಾ. ಹೆಂಗಪ್ಪ? ಹಾ.
ಹೌದಿಲ್ಲ?
ಹಾ.
ಹಂಗ ಮಾತಾಡ್ಬೇಕಾಗ್ಯದ.
ಹೌದು.
ಹುಡುಗಿಗೆ ಏನೋ ಬ್ಯಾರೆ ಬ್ಯಾರೆ ಬೇಕಾಗ್ಯದ, ಏನ್ ಬೇಕಾಗಿ ಹುಡುಗಿ ಕೊಡುವಂತ ಕೆಪಾಸಿಟಿ ನಮ್ಮೊಳಗೆ ಐತಿ.
ಹಾ ಹಾ ಪೂಜಾ ಏನೇನು ಬೇಕಾಗೈತೆ ಆಮೇಲೆ?
ಹೌದಿಲ್ಲ?
ಹಾ.
ಏನ್ ಬೇಕಾದ್ರೆ ಬೆಲ್ಲ ಬೇಡ್ಲಿ, ಸಕ್ಕರೆ ಬೇಡ್ಲಿ,
ಟಮಾಟಿ ಕಾಯಿ ಬೇಡ್ಲಿ, ಏನ್ ಬೇಕಾ ಕುಳಾಯ
ಏನ್ ಬೇಕಾದ್ ಬೇಡ್ಲಿ, ಎಲ್ಲ ಕೊಡೋದದ ಪರ್ಸೋನ.
ಹಾ.
ಹೌದಿಲ್ಲ?
ಹೌದು.
ಎಲ್ಲಿ ಯಾಕದ ಕೇಳಿದ್ರೆ ರೇಣುಕಾದೇವಿಗೆ ಎಲ್ಲ ಮತ್ತೆ ಯಾವಾಗ ಬತ್ತ ಕೇಳೋಣ.
ಯಾವಾಗಪ್ಪ?
ಹುಡುಗಿ ಹೇಳಿದ್ರು ಏನಪ್ಪಾ ಅಂತ ಕೇಳಿದ್ರ, ರೇಣುಕಾದೇವಿ ಹುಟ್ಟಿ ಬಂದ ಬಳಿಕ ಎಲ್ಲರ ತಾಯಿ ಎಲ್ಲಮ್ಮ ಅಂತ ಅನಸ್ಕೊಂಡಾಳ ಅಂತ ಹುಡುಗಿ ಹೇಳಿದ್ರು.
ಹಾ. ಹಾ. ಹೌದ್. ಹಾ. ಹೇಳ್ಬಿಟ್ಲ ಪೂಜಾ.
ಹೌದಿಲ್ಲ?
ಹಾ.
ಯಾಕಂತ ಕೇಳಿದ್ರೆ ಇತಿಹಾಸ ಗೊತ್ತಿತ್ತು ಹೇಳ್ಬೇಕು, ಇಲ್ಲಂದ್ರ ಹೊಟ್ಟೆ ಹೇಳಕ್ ಹೋಗ್ಬಾರ್ದು.
ಹೌದು. ಹೌದು.
ಹೆಂಗ
ಅದು ಗೊತ್ತಿತ್ತಂದ್ರೆ ಹೇಳ್ಬೇಕ, ಅರ್ಧುಟ್ಟ ಹೇಳ್ಬಿಡ್ಬಾರ್ದ.
ಅರ್ಧೋಟ ಹೇಳಬಾರ್ದು.
ಹಾ.
ಇಲ್ಲಿ ಒಂದ್ ಎರಡೇ ಮಾತಿನೊಳಗೆ ಮುಗಿಸೋದೈತಿ. ಹೆಂಗ ಕೇಳು.
ಕುಸ್ತಿ ಹಿಡ್ದತ್ತಂದ್ರ ಕಣದಾಗಿಲ್ಲ ಅಂದ್ರ ಉಗ್ದಾರ ಉಗಿಬೇಕು, ಇಲ್ಲ ಅಂದ್ರೆ ಬಿಡುಗುಸ್ತಿ ಆಗ್ಬಾರ್ದ.
ಹಾ, ಹೆಂಗ ಕೇಳು.
ಹಾ, ಡುಬ್ಲಿಕೇಟ್ ನಾವು. ಹಾ.
ಯಾಕಪ್ಪ ಅಂತ ಕೇಳಿದ್ರ ಪರಸುವನ್ನ ಆ ಹುಡುಗಿ ಹೇಳಿ ಏನಪ್ಪಾ ಅಂತ ಕೇಳಿದ್ರ, ಜಮದಗ್ನಿನ ಮಾಡ್ಕೋತನಂತ ಹೇಳಿ ರೇಣುಕಾದೇವಿ ಹೋದಳಂತ ಹೇಳಕಿ.
ಏನಪ್ಪ? ಏನ್ ಹೇಳು? ಹಾ ಹಾ.
ನಿಮ್ಮ ಅವ್ವನ ಇತಿಹಾಸ ನಿನಗ್ ಗೊತ್ತಿಲ್ಲ, ಈ ನಮ್ಮದೇನ್ ಹೇಳ್ತಿ ಅಂತ ಕೇಳ್ತಾನ.
ಹೌದ್.
ಹೌದಿಲ್ಲ?
ಹಾ.
ನೋಡು, ಅಗಸ್ತ್ಯ ಯಾಕಂತ ಕೇಳ, ರೇಣುಕಾ ರಾಜಾಗ ಏನಪ್ಪಾ ಅಂತ ಕೇಳಿದ್ರ ಅರಮನೆ ಅಂತ ಮನೆ ಇತ್ತ, ಬಂಗಾರ ತಾಟಿನೊಳಗ ಊಟ ಮಾಡ್ತಿದ್ದ, ಬಂಗಾರ ಮಂಚ ಮೇಲೆ ಮಲ್ಕೋತಿದ್ದ.
ಹಾ. ಹೌದ್. ಹಾ.
ಆದ್ರೂ ಅಂಗಾಲ್ ಹಚ್ಚಿ ಆಡ್ಲಾಕ ಒಂದ್ ಮನ್ಯಾಗ ಕೂಸು ಸಹಿತ ಇದ್ರಿಕಿಲ್ಲ.
ಹೌದ್.
ಅವಾಗ ರೇಣುಕ ರಾಜ ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರ, ಪುತ್ರರು ಬೇಕಂತ ತಿಳ್ಕೊಂಡು ಪುತ್ರ ಕಾಮೇಷ್ಟಿ ಒಂದು ಯಾಗವನ್ನ ಮಾಡಿದ.
ಹಾ. ಹೌದಪ್ಪ.
ಅವಾಗ ಏನಪ್ಪಾ ಅಂತ ಕೇಳಿದ್ರ ರೇಣುಕಾದೇವಿ ಆಗಿರ್ತಕ್ಕಂಥ ಹುಟ್ಟಿ ಬಂದಳು.
ಹಾ.
ಹುಟ್ಟಿ ಬಂದ ಬಳಿಕ ಅಗಸ್ತ್ಯ ಮುನಿ ಆಗಿರ್ತಕ್ಕಂಥವ ರೇಣುಕ ರಾಜ ಒಂದು ಮಾತು ಹೇಳ್ತಾನ, ಎಂತ ಶ್ರೀಮಂತಿಕೆ ಮನೆ ಒಳಗೆ ನಿನ್ನ ಮಗಳ ಒಬ್ಬಾಕಿ ಹುಟ್ಟಿ ಬರ್ತಾಳ, ಹುಟ್ಟಿ ಬಂದ್ರು ಕೂಡ ಮುಂದ ಜಮದಗ್ನಿ ಅನ್ನತಕ್ಕಂತ ಒಬ್ಬ ಋಷಿ ಮುನಿಗೆ ನಿನ್ನ ಮಗಳನ್ನ ಮದುವೆ ಮಾಡಿ ಕೊಡ್ಬೇಕಂತೇಳಿ ಅಗಸ್ತ್ಯ ಮುನಿ ಆಗಿರ್ತಕ್ಕಂಥ ರೇಣುಕ ರಾಜಗೆ ಮಾತು ಕೊಟ್ಟು ಹೋಗಿರ್ತಾನ.
ಏನಂತ? ಹಾ. ಹೌದ್. ಹೌದ್. ಹೌದ್ ಹೌದು.
ಅದೇ ಮಾತಿನ ಪ್ರಕಾರ ಯಾರಪ್ಪ ಅಂತ ಕೇಳಿದ ರೇಣುಕಾದೇವ ರಾಜ ರೇಣುಕಾದೇವಿನ ಜಮದಗ್ನಿ ಋಷಿಗೆ ಲಗ್ನ ಮಾಡಿ ಕೊಡ್ತಾರ.
ಹಾ. ಹೌದ್.
ಅವಾಗ ರೇಣುಕಾದೇವಿ ದಿನಂಪ್ರತಿ ಮಲ ಮಲಪ್ರಭ ಮಲಪುರಿ ಹೊಳೆತಾರೆ ಈಗ ಸದ್ಯಕ್ಕೆ ಅದಕ್ಕ.
ಹಾ.
ಹೌದಲ್ಲ?
ಹೌದ್.
ಮಲಪುರಿ ಹೊಳೆಗೆ ಹೋಗಿ ಏನ್ ಮಾಡ್ತೀರಪ್ಪ ಅಂತ ಕೇಳಿದ್ರ, ಉಸ್ಕಿನ ಕೊಡ ಮಾಡ್ಕೊಂಡ ಹಾವಿನ ಸಿಂಬಿ ಮಾಡ್ಕೊಂಡ ದಿನಂಪ್ರತಿ ಏನ್ ಮಾಡ್ತೀರಪ್ಪ ಅಂತ ಕೇಳಿದ್ರ ನೀರು ತಗೊಂಡು ಹೋಗಿ ತನ್ನ ಗಂಡ ಇರ್ತಕ್ಕಂತ ಜಮದಗ್ನಿ ಋಷಿಗೆ ತಂದು ಕೊಡ್ತಿದ್ರು.
ಏನ್ ಮಾಡ್ತರು? ಹಾ. ಹೌದ್. ಹೌದ್.
ಹಿಂಗ ಎಷ್ಟೋ ದಿವಸ ಕಾಲ ನಡೆದಿತ್ತು.
ಹಾ.
ಒಂದಾನ ಒಂದು ದಿವಸ ರೇಣುಕಾದೇವಿ ನೀರ್ ತರ್ಲಾಕ ಹೊಳಿಗೆ ಹೋಗಿದ್ರು. ಮಲಪುರಿ ಹೊಳಿಗೆ ಹೋಗಿರ್ತಕ್ಕಂತ ಸಂದರ್ಭದೊಳಗ ಹೊಳಿಯಾಗ ಗಂಧರ್ವ ಸ್ತ್ರೀಯ ಮತ್ತು ಪುರುಷರು ಇಬ್ಬರು ಕೂಡ್ಕೊಂಡು ರಾಸಲೀಲೆ ಆಡ್ತಿದ್ರು.
ಹೌದು. ಹಾ. ಹೌದು.
ಅವಾಗ ಈಕೆ ಮನಸ್ಸ ಚಂಚಲ ಆಗಿಬಿಡ್ತು.
ಹಾ ಹಾ.
ಏನಂತೇಳಿ, ನಾಗಿಂತ ನಮ್ಮ ಅಪ್ಪನ ಮನೆ ಒಳಗ ಸಾಕಷ್ಟು ಶ್ರೀಮಂತಿಕೆ ಹೊಂದಿರ್ತಕ್ಕಂಥ ಮಗಳಿದ್ನಿ, ರಾಜನ ಮಗಳಿದ್ನಿ, ಆದ್ರೂ ಇಲ್ಲಿ ಬರ್ಬೇಕಾದ್ರ ಒಂದು ಋಷಿ ಮುನಿಗೆ ನನ್ನ ಮದುವೆ ಮಾಡಿಕೊಟ್ರು.
ಏನಂತ? ಸಾಕಟ್ಟಿತ್ತ. ಹಾ. ಹೌದ್.
ನನ್ನ ಮೈ ಮ್ಯಾಗ ಒಂದ ಬಂಗಾರದ ಏನು ಆಭರಣಗಳು ಇಲ್ಲ, ಮೈ ತುಂಬ ಏನಪ್ಪಾ ಅಂತ ಕೇಳಿದ್ರ ಯಾ ಚಲೋ ಚಲೋ ಅಂತ ಅರಿವಿಗಳು ಇಲ್ಲ.
ಇಲ್ಲ. ಹಾ. ಹೌದ್.
ಇವತ್ತಿನ ದಿವಸ ಏನಪ್ಪಾ ಅಂತ ಕೇಳಿದ್ರ ರಾಜರ ಮನೆತನದಾಗ ಹುಟ್ಟಿ ಎಂತ ಋಷಿ ನಿನ್ನ ಲಗ್ನ ಆಗಿ ಬರಂ ದಿನಂಪ್ರತಿ ಬರೇ ಪೂಜೆ ಪುನಸ್ಕಾರದೊಳಗ ಕುಂಡ್ರುದಾಗೈತಿ.
ಹಾ. ಹೌದ್. ಹೌದು.
ಎಂತಾವ ರಾಜನ ಮನೆಯಾಗ ಹುಟ್ಟಿ ರಾಜನ್ನ ಲಗ್ನ ಆಗ್ತೀನಿ ಅಂದ್ರ, ಬ್ಯಾರೆ ರಾಜನ್ನ ಲಗ್ನ ಹಾಕಿನಂದ್ರ ಇವ್ರಂಗನ ನಾನು ಇರ್ತೀನಲ್ಲ ಅಂತ ಬರೀ ಮನಸ್ಸು ಒಂದೇ ಕ್ಷಣ ಚಂಚಲಾಗೈತಿ.
ಹಾ. ಹೌದ್. ಹೌದಾ?
ಆದ ತಕ್ಷಣ ನಿಮ್ಮ ಅವ್ವನ ಹಾವ ಹರ್ಕೊಂಡು ಹೋಗೈತಿ, ಉಸುಕಿನ ಕೊಡ ಒಡೆದು ಹೋಗೈತಿ.
ಏನತ್ತ? ಹೌದ್. ಹೌದು.
ಅವಾಗ ಜಮದಗ್ನಿ ಋಷಿ ತ್ರಿಕಾಲ ಜ್ಞಾನಿಯವ ಎಷ್ಟೋ ಹೊತ್ತು ಕಳೆದ್ರು ಸಹಿತ ರೇಣುಕಾದೇವಿ ನೀರು ತಗೊಂಡು ಬರ್ಲಿಲ್ಲ.
ಹಾ. ಹೌದ್.
ಬರಲ್ದ ಕಾಲಕ್ಕ ಅವಾಗ ಏನಪ್ಪಾ ಅಂತ ಕೇಳಿದ, ಬರಲ್ದ ಕಾಲಕ್ಕ ತ್ರಿಕಾಲ ಜ್ಞಾನಿ ಜಮದಗ್ನಿ ಋಷಿ ತಿಳಿದು ನೋಡ್ತಾನ, ನನ್ನ ಹೆಂಡತಿಯ ಮನಸ್ಸ ಚಂಚಲ ಆಗ್ಯದ ಅನ್ನತಕ್ಕಂತ ಮಾತ ಗಂಡನಿಗೆ ಗೊತ್ತಾಗಿ ಬಿಟ್ಟಿತ್ತು.
ಏನತ್ತ? ಏನಂತಾನಪ್ಪ? ಹೌದ್. ಹಾ. ಹೌದು.
ಅವಾಗ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ ರೇಣುಕಾದೇವಿ ಆಗಿರ್ತಕ್ಕಂಥಕ್ಕೆ ನನ್ನ ಮನಸ್ಸು ಚಂಚಲ ಆಗೈತಿ ಕರೆ, ನಿನ್ನ ಮೇಲೆ ಇರ್ತಕ್ಕಂತ ಭಕ್ತಿ ಭಾವ ನಂದು ಒಟ್ಟ ಹೋಗಿಲ್ಲತ್ತೇಳಿ ಜಮದಗ್ನಿ ಮುಂದೆ ಹೇಳಾಕ ಬರ್ತಾಳ.
ಏನ್ ಮಾಡ್ತಾಳು? ಹಾ. ಹೌದ್. ಹಾ ಹಾ.
ಆದ್ರ ಜಮದಗ್ನಿ ಒಂದು ಮಾತು ಹೇಳ್ತಾನ, ನೀ ಯಾವಾಗ ನನಗ ಮೋಸ ಮಾಡಿ ಚಂಚಲ ಅಂತ ಚಂಚಲ ಅಂತಕ್ಕಂಥ ಮನಸ್ಸು ನೀ ಮಾಡಿದಿ ಅಂದ ಬಳಕ ಇವತ್ತು ಹೊಟ್ಟೆ ನೀನು ಬಿಡಂಗಿಲ್ಲ ಅಂತೇಳಿ.
ಏನಂತ ಹೇಳಿ ನನ್ನಪ್ಪ? ಹೌದ್. ಹಾ.
ಯಾಕಂದ್ರ ರೇಣುಕ ರಾಜಗ ಜಮದಗ್ನಿ ಏನು ನಾಲ್ಕು ಮಂದಿ ಗಂಡ ಮಕ್ಕಳ, ಐದನೇದವ ಇವ ಪರಶುರಾಮ.
ಹೌದ್. ಏನಪ್ಪ? ಹಾ.
ಅಂದ್ರ ಟೋಟಲ್ ಐದು ಮಂದಿ ರೇಣುಕಾದೇವಿಗೆ ಮಕ್ಕಳ.
ಹೌದ್. ಎಸ್ ಮಂದಿ ಶಂಕರ?
ಐದು ಮಂದಿ ಐದು ಮಂದಿ ಗಂಡ ಮಕ್ಕಳ ರೇಣುಕಾದೇವಿಗೆ.
ಪಂಚ ಐದು ಮಂದಿ. ಹೌದ್.
ಅವಾಗ ಜಮದಗ್ನಿ ಋಷಿ ಆಗಿರ್ತಕ್ಕ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ, ಈ ತಾಯಿನ ಹೊಟ್ಟೆ ಇವತ್ತು ಯಾವಾಗ ನನಗೆ ಹ್ಯಾಂತಿ ನನಗೆ ಇವತ್ತು ಮೋಸ ಮಾಡ್ಯಾಳ ಅನ್ನೋದು ಹೊಟ್ಟೆ ಬಿಡಬಾರ್ದು ತಿಳ್ಕೊಂಡ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ ಆಕಿನ ದೂರ ಇಡ್ಲಾಕ ಪ್ರಯತ್ನ ಪಡ್ತಾನ.
ಏನ್ ಮಾಡ್ತಾನು ತಿಳ್ಕೊಂಡು ಹಾ.
ಅವಾಗ ಆಕೆ ಏನಾಕೈತಿಪ್ಪ ಅಂತ ಕೇಳಿದ್ರ ಕುಷ್ಠ ರೋಗ ಅಂತ ಹತ್ಕೋತೈತಿ.
ಹೌದ್.
ಅವಾಗ ಎಕ್ಕಯ್ಯ ಜೋಗಯ್ಯ ಅಂತ ಇಬ್ರು ಮಂದಿ ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರ ರೇಣುಕಾದೇವಿಗೆ ಭೇಟಿ ಆಗ್ತಾರ.
ಏನ್ ಮಾಡ್ಯಾರಪ್ಪ? ಹಾ.
ಭೇಟಿಯಾಗಿ ಒಂದು ಏನಪ್ಪಾ ಅಂತ ವೃತ್ತವನ್ನ ಹೇಳ್ತಾರ.
ಏನಂತ?
ಇವತ್ತಿನ ದಿವಸ ತಾಯಿ ಹನ್ನೆರಡು ದಿವಸ ನಿನ್ನ ಜಮದಗ್ನಿಯರು ನಿನ್ನ ಗಂಡನ ಕುರಿತು ಭಕ್ತಿ ಮಾಡ, ಹನ್ನೆರಡನೇ ದಿವಸಕ್ಕೆ ನಿನ್ನ ಗಂಡಗೆ ಹೋಗಿ ಭೇಟಿಯಾಗು, ನಿನ್ನ ಗಂಡ ಏನ್ ಹೇಳ್ತಾನೆ ಕೇಳು ಅಂತೇಳಿ ಎಕ್ಕಯ್ಯ ಜೋಗಯ್ಯ ಹೇಳ್ತಾರ.
ಹಾ. ಹ. ಹಾ ಹಾ. ಹೌದಾ?
ಪುರಾಣ ಒಳಗ್ ಬರ್ದಿಟ್ಟಾರ ಏಕನಾಥ ಮತ್ತು ಜೋಗಿನಾಥ.
ಹೌದ್.
ನಮ್ಮ ಕೈ ಒಳಸಕ್ಕೆ ಎಕ್ಕಯ್ಯ ಜೋಗಯ್ಯ ಆಗ್ಯದ.
ಜೋಗಯ್ಯ. ಹಾ.
ಅವಾಗ ಇಬ್ರು ಹೇಳಿದ ಕಾಲಕ್ಕ ಹನ್ನೆರಡು ದಿವಸ ಭಕ್ತಿ ಮಾಡ್ತಾರ ಜಮದಗ್ನಿದ ನಿಮ್ಮ ಅವ್ವ ರೇಣುಕಾದೇವಿ.
ಹೌದ್. ಯಾರು ಇವ್ರ ಮಮ್ಮಿ?
ಹನ್ನೆರಡು ದಿವಸಕ್ಕೆ ಹೋಗಿ ಜಮದಗ್ನಿಗೆ ಭೇಟಿ ಆಗ್ತಾಳ.
ಹಾ.
ಆದ್ರೂ ಜಮದಗ್ನಿ ಯಾಕಂದ್ರೆ ಉಗ್ರ ಸ್ವರೂಪ ಇದ್ದ ಅವನ್ ಜಮದಗ್ನಿ, ಅವನು ಇನ್ನ ಕೋಪ ಆರಿರ್ಕಿಲ್ಲ.
ಹೌದ್. ಹಾ ಹಾ.
ಆ ನಾಲ್ಕು ಮಂದಿ ಮಕ್ಕಳನ್ನ ಕರಿತಾನ, ನಿನ್ನ ತಾಯಿ ತಪ್ಪು ಮಾಡ್ಯಾಳ, ನಿನ್ನ ತಾಯಿನ ಹೊಟ್ಟೆ ಇವತ್ತು ಭೂಮಿ ಮೇಲೆ ನಿಲ್ಲಿಸಬಾರ್ದು, ಆಕೆ ರುಂಡವನ್ನ ಕಡಿರ್ತ ನಾಲ್ಕು ಮಂದಿಗೆ ಹೇಳ್ತಾರ.
ಏನಂತ? ಹೌದ್. ಹೌದು.
ನಾಲ್ಕು ಮಂದಿ ಮಕ್ಕಳ ಅಪ್ಪ ಹೇಳ್ತಾರ ಮಾತ, ಯಪ್ಪ ತಾಯಿಗೆ ಏನಪ್ಪಾ ಅಂತ ಕೇಳಿದ್ರೆ ಕಡ್ದು ಇವತ್ತ ಕೊಲೆ ಮಾಡಿದ್ವು ಅಂದ್ರ ಅಪರಂತ ಬ್ರಹ್ಮ ಹತ್ಯೆ ಜಗತ್ತಿನ್ಯಾಗ ಮತ್ತೊಂದು ಪಾಪ ಇಲ್ಲ.
ಏನಂತ? ಹಾ. ಹೌದ್. ಇಲ್ಲ.
ನಮ್ಮ ತಾಯಿ ನಮ್ಮನ್ನ ಹರಿದಾಳ ಅಂದ ಬಳಿಕ ನಾವು ಆಕೆನ ಕೊಲ್ಲಂಗಿಲ್ಲ ಅಂತ ನಾಲ್ಕು ಮಂದಿ ಮಕ್ಕಳು ಹೇಳ್ರು.
ಹೌದು.
ಅವಾಗ ಪರಶುರಾಮನ ಕಡೆಯದಾಗಿ ಪರಶುರಾಮನ ಕರಿತಾನ ಜಮದಗ್ನಿ.
ಏನಂತಪ್ಪ?
ನಾಲ್ಕು ಮಂದಿ ಕಡಿದಾರಕ್ಕಾಗಿ ನಾಲ್ಕು ಮಂದಿ ಮಕ್ಕಳಿಗೆ ಶ್ರಾಪ್ ಕೊಡ್ತಾನ ಜಮದಗ್ನಿ.
ಹಾ. ಹೌದ್.
ಏನಂತ ಶ್ರಾಪ್ ಕೊಟ್ಟ?
ಏನಂತ?
ಒಂದು ಪುರಾಣ ಒಳಗೆ ಬರ್ದಿಟ್ಟಾರ, ನಾಲ್ಕು ಮಂದಿ ನೀವು ಕಲ್ಲು ಶಿಲೆಯಾಗಿ ಬಿಡ್ರಿ ಅಂತ ಒಂದು ಪುರಾಣ ಹೇಳ್ತೈತಿ.
ಹೌದ್.
ಒಂದು ಪುರಾಣ ನೀವು ಸುಟ್ಟ ಭಸ್ಮಾಗಿ ಬಿಡ್ರಿ ಅಂತ ಒಂದು ಪುರಾಣ ಹೇಳ್ತೈತಿ.
ಹೌದು.
ನಿಮಗೆ ಯಾವ್ದು ಕರೆ ಅನಿಸ್ತೈತಿ ಅದನ್ನ ನೀವು ಹೇಳ್ಕೊರಿ.
ಹಾ.
ಅವಾಗ ನಾಲ್ಕು ಮಂದಿಗೆ ಶ್ರಾಪ ಕೊಟ್ಟಾಗ ಐದನೇ ಮಗನ ಪರಶುರಾಮನ ಕರಿತಾನ.
ಹೌದು. ಹೌದು.
ಪರಶುರಾಮ ಓಡೋಡಿ ಬಂದ ಅಪ್ಪನ ತಕ್ಕ ಕೇಳ್ತಾನ, ಯಪ್ಪ ಯಾಕೆ ಕರ್ದಿ ಅಂತಾನ.
ಹೌದ್.
ಅವಾಗ ಹೇಳ್ತಾನ, ಯಪ್ಪ ನಿಮ್ಮ ತಾಯಿ ನನಗ ಮೋಸ ಮಾಡ್ಯಾಳ, ಹೊಟ್ಟೆ ನಿಮ್ಮ ತಾಯಿ ಇವತ್ತು ಉಳಿಬಾರ್ದು, ಆಕೆ ರುಂಡವನ್ನ ಕಡಿಬೇಕು, ನನಗ ಮಾತು ಕೊಡಂದಾಗ ಮಗ ಅಪ್ಪಗ ಮಾತು ಕೊಟ್ಟು ಬಿಟ್ಟ.
ಏನಂತ? ಹಾ. ಹೌದ್. ಹಾ. ಹೌದ್.
ಹೌದಲ್ಲ?
ಹಾ.
ಅಪ್ಪನ ಮಾತು ತಪ್ಪು ಬಾರ್ದು ತಿಳ್ಕೊಂಡು ಪರಶುರಾಮ ಆಗಿರ್ತಕ್ಕಂಥವ ರೇಣುಕಾದೇವಿನ ಕಡಿಲಾಕ್ ಹೊಂಟ.
ಹೌದು. ಹೌದ್.
ಅವಾಗ ಕೇಳು ಮುಂದಿನ ಇತಿಹಾಸ.
ಇನ್ನು ಶುರುವಾತ್ ನೋಡ.
ಹೌದಲ್ಲ?
ಹಾ.
ರೇಣುಕಾ ಎಲ್ಲಮ್ಮ ಇಬ್ರು ಒಂದ ಅನ್ಬ್ಯಾಡ.
ಹಾ.
ಈಗ ಸದ್ಯಕ್ಕ ಸ್ಟಾರ್ ಸುವರ್ಣದೊಳಗ ಒಂದು ಧಾರಾವಾಹಿ ಬರ್ತೈತಿ, ಶ್ರೀ ರೇಣುಕಾ ಏನು
ಬಂದತ್ಲಪ್ಪ. ಹೌದು.
ಈ ಶ್ರೀ ಎಲ್ಲ ರೇಣುಕಾ ಎಲ್ಲಮ್ಮ ದೇವಿ ಉದಯ ಉದಯ ಅಂತ ಒಂದು ಧಾರಾವಾಹಿ ಬರ್ತೈತಿ.
ಹಾ ಹಾ.
ಆ ಧಾರಾವಾಹಿ ನೋಡಿದ್ರೆ ನಿಮ್ಗೆ ಗೊತ್ತಾಕತಿ, ರೇಣುಕಾ ಎಲ್ಲಮ್ಮ ಇಬ್ರು ಬ್ಯಾರೆ ಬೇರೆನ ಅದಾರ ಮತ್ತ.
ಹೌದು. ಹಾ. ಹೌದು.
ಹೌದಲ್ಲ?
ರೇಣುಕಣ್ಣ ಬೇರೆ, ಎಲ್ಲಮ್ಮ ಬೇರೆ.
ಎಲ್ಲಮ್ಮ ಬೇರೆ, ರೇಣುಕಾನ ಬೇರೆ.
ಹೌದು.
ಅವ್ರೇನ ಈ ವಿಷಯ ನಿಮಗ್ ಹೇಳ್ಬೇಕಾರ ಇನ್ನ ಇಪ್ಪತ್ತು ವರ್ಷ ಆಕತಿ ಅವ್ರಿಗೆ ಹೇಳ್ಬೇಕಾರ.
ಹೌದು.
ಅದನ್ನ ಈಗ ಹೇಳ್ತಾನೆ ಕೇಳ್ರ.
ಹಾ.
ಏನು?
ಹೌದು.
ಹಾ, ಒಂದ್ ಯಾರೇ ಮಾತಪ್ಪ.
ಒಂದ್ ಐದ್ ನಿಮಿಷ ತಕ್ಕೋಯಪ್ಪ.
ಹಾ
ನಾನು ದೇವ್ರ ಹಿಂಗ್ಯಾಕ್ ಮಾಡ್ತೀವಿ ಎಲ್ಲ ನಿಂಗ ಗಪ್ಪ.
ಹಾ ಕೇಳಿಲ್ಲ ಹೆಂಗ?
ಹಾ.
ಯಾಕದ ಕೇಳ್ರ, ಅವಾಗ ಪರಶುರಾಮ ಇರ್ತಕ್ಕಂಥ ರೇಣುಕಾದೇವಿನ ಕಡಿಲಾಕ್ ಹೋಗ್ತಾನೋ, ರೇಣುಕಾದೇವಿ ಓಡಿ ಓಡಿ ಎಲ್ಲಿ ಹೋಗ್ತಾಳಪ್ಪ ಅಂತ ಕೇಳಿದ್ರ, ಕೆಳಜಾತಿ ಒಳಗ ಹುಟ್ಟಿರ್ತಕ್ಕಂತ ಎಲ್ಲಮ್ಮನ ಮನಿ ಒಳಗ ಹೋಗಿ ಆಡ್ಕೋತಾಳ.
ಹೆಂಗಪ್ಪ? ಹಾ. ಎಲ್ಲಿ ಹೋದ್ಲಪ್ಪ? ಹಾ.
ಯಾರು?
ಯಾರಪ್ಪ?
ರೇಣುಕಾದೇವಿ.
ಹೌದ್.
ಮನೆಯೆಲ್ಲ ಕತ್ತಲ ಕೋಣೆ ಆಗಿರ್ತೈತಿ.
ಹೌದ್.
ಪರಶುರಾಮ ಓಡೋಡಿ ಬರ್ತಾನ, ಕೈ ಒಳಗ ಕೊಡ್ಲಿ ತಗೊಂಡ ಕೊಡ್ಲಿ ತಗೊಂಡ ಓಡೋಡಿ ಬರ್ತಾನ.
ಹೌದು. ಹಾ.
ಕತ್ತಲ ಕೋಣೆ ಒಳಗ ಗೊತ್ತಾಗೋದಿಲ್ಲ, ಮೊದಲು ಹೊಡೆದದ್ದು ರುಂಡ ಎಲ್ಲಮ್ಮನ ರುಂಡ ಹೊಡಿತಾನ.
ಹೌದಾ?
ಮೊದಲು ಎಲ್ಲಮ್ಮನ ರುಂಡ ಹೊಡಿತಾನ, ಹೊಳ್ಳಿ ನೋಡ್ತಾನ, ತನ್ನ ತಾಯಿ ಇನ್ನ ಅಲ್ಲೇ ನಿಂತಿರ್ತಾಳ, ಹೊಳ್ಳಿ ತಾಯಿ ರುಂಡನು ಹೊಡಿತಾನ.
ಹಾ. ಹೌದ್.
ಓಡಿ ಓಡಿ ಎಲ್ಲಿ ಬರ್ತಾನ?
ಎಲ್ಲಿಗೆಪ್ಪ?
ಅಪ್ಪನ ತ್ಯಾಕ ಬರ್ತಾನ. ಯಪ್ಪ ನೀ ಮಾತು ಕೊಟ್ಟಂಗ ತಾಯಿ ರುಂಡ ಕಡ್ದು ಬನ್ನಿ, ನನಗ ಆದ್ರ ಮೂರು ವರ ನೀ ಕೊಡ್ಬೇಕಂತ ಹೇಳಿ ಕೇಳಿದ.
ಹೌದ್. ಹೌದು. ಹಾ ಹಾ.
ಏನ್ ಬೇಕು ಕೇಳ, ಮೂರು ವರ ನೀನ್ ಕೊಟ್ಟೆ ಕೊಡ್ತಾನಂತೇಳಿ ಅಪ್ಪ ಹೇಳ್ತಾನ.
ಹೌದ್. ಹೌದು.
ಅವಾಗ ಜಮದಗ್ನಿ ಮೂ ಜಮದಗ್ನಿ ಹತ್ತಕ ಪರಶುರಾಮ ಮೂರು ವರ ಕೇಳ್ತಾನ.
ಹಾ.
ಏನಂತೇಳಿ?
ಏನಂತ ಕೇಳಪ್ಪ?
ನನಗ ಸತ್ತಿರ್ತಕ್ಕಂತ ನಾಲ್ಕು ಮಂದಿ ಅಣ್ಣ ತಮ್ಮರು ಹೊಳೆ ಜೀವಂತ ಆಗ್ಬೇಕು, ಸತ್ತಿರ್ತಕ್ಕಂತ ನನ್ನ ತಾಯಿ ಹೊಳೆ ಜೀವಂತ ಆಗ್ಬೇಕು, ನಿನ್ನ ಒಳಗೆ ಏನು ಉಗ್ರ ಸ್ವರೂಪ ಐತ್ ನೋಡು, ಸಿಟ್ಟ ಕೋಪ ತಾಪ ಇದೆಲ್ಲ ಮಾಯಾಗಿ ನೀ ಶಾಂತ ಆಗ್ಬೇಕು ಅಂತ ವರ ಬೇಡಿದ.
ಹೌದು. ಹಾ ಹಾ. ಹೌದ್. ಹೌದ್.
ಅವಾಗ ಕೊಟ್ನಿ ಹೋಗಂದ ಮೂರು ವರ ಕೊಟ್ಟ.
ಹೌದು.
ಅವಾಗ ಏನ್ ಮಾಡ್ತಾನ?
ಏನಂತ?
ಜಮದಗ್ನಿ ಆಗಿರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ್ರ, ಮಂತ್ರಿ ಸಿಟ್ಟಿರ್ತಕ್ಕಂಥ ನೀರ ಪರಶುರಾಮನ ಕೈಯಾಗ ಕೊಟ್ಟ.
ಹೌದು.
ಪರಶುರಾಮ ಓಡಿ ಓಡಿ ಹೋಗಿ ತಾಯಿನ ಕೊಂದಿದ್ದಲ್ಲ, ಅದೊಂದು ಪಶ್ಚಾತ್ತಾಪ ಕಾಡ್ತಿತ್ತು ಒಳಗ.
ಹಾ. ಹೌದ್.
ತಾಯಿನ ಹೆಂಗಾರ ಮಾಡಿ ಜೀವ ಮಾಡ್ಬೇಕಂತ ಓಡಿ ಓಡಿ ಹೋದ.
ಹೌದು.
ಓಡಿ ಹೋಗೋದ್ರೊಳಗೆ ಏನ್ ಮಾಡ್ತಾನೋ, ಎಲ್ಲಮ್ಮನ ರುಂಡ ತಗೊಂಡ ರೇಣುಕಾದೇವಿ ದಡ ತಗೊಂಡ್ ಹಚ್ಚಿ ಜೀವಂತ ಮಾಡಿಬಿಟ್ಟ.
ಏನಂತ? ಹೌದು, ನನ್ನ ಹುಡುಗ ಕಿಲ್ಲೈತು ಪಾಯಿಂಟ್.
ಏನು? ಎಲ್ಲಮ್ಮ ದೇವಿ ರುಂಡ, ರೇಣುಕಾದೇವಿ ದಡ.
ಹಾ. ದಡ.
ಅವಾಗ ಹೇಳ್ತಾನ, ಮತ್ತೆ ನೋಡ್ತಾನ, ಮತ್ತೆ ರೇಣುಕಾದೇವಿ ಯಾಕಂದ್ರೆ ರುಂಡ ಬೇರೆ ಕಡೆ ಬಿದ್ದಿತ್ತು, ಅಪ್ಪನ ಕಡೆ ಪಡೆದದ್ದು ಮೂರ ವರ.
ಏನಂತ? ಹೌದು. ಹೌದು.
ನನ್ನ ತಾಯಿ ಜೀವಂತ ಆಗ್ಬೇಕಂತ ವರ ಪಡೆದಿನಿ.
ಹಾ.
ಇವತ್ತಿನಿಂದ ಏನಪ್ಪ ಅಂದ್ರೆ ಎಲ್ಲಮ್ಮ ರುಂಡ ತಂದ್ರೆ ರೇಣುಕಾನ್ ದಡ ಕಚ್ಚಿನಿಂದ ಬಳಕ ಇವಳು ನನ್ನ ತಾಯಿ ಇವತ್ತಿನಿಂದ ರೇಣುಕಾ ಎಲ್ಲಮ್ಮಾಗಿ ಜಗತ್ತಿನಾಗ ಮೇರ್ಲಿ ಅಂತ ವರ ಕೊಟ್ರು.
ಹೌದು. ಹೌದು.
ಅಂದಿನಿಂದ ರೇಣುಕಾ ಎಲ್ಲಮ್ಮಾಗಿ ಜಗತ್ತಿನಾಗ ಮೇರ್ಲಾಕತ್ರ.
ಹೌದು.
ಹೌದಲ್ಲ?
ಬೆಳಗಾವಿ ಜಿಲ್ಲಾ.
ಅದಕ್ಕ ಅಲ್ಲಿ ಏನ ರೇಣುಕನ ರುಂಡ ಬಿದ್ದಿತ್ ನೋಡ.
ಹಾ. ಹೌದು.
ಈಗ ಸದ್ಯಕ್ಕ ಜಗ ಅಂದ್ರೆ ನೋಡು, ಏನು ಜಗದಾಗ ಜಗ ತಗೊಂಡು ಈಗ ಸದ್ಯಕ್ಕ ಎಲ್ಲರೂ ತಿರುಗಾಡ್ತಾರ ತಲೆ ಮೇಲೆ ಇಟ್ಕೊಂಡ.
ಹಾ. ಏನಪ್ಪ? ಹೌದ್. ಹೌದು ಹೌದು, ತಲೆ ಮೇಲೆ ಇಟ್ಕೊಂಡು.
ತಲೆ ಮೇಲೆ ಜಗದೊಳಗೆ ಏನ ರುಂಡ ಪೂಜೆ ಆಕತ್ ನೋಡು, ಅದೇ ರುಂಡ್ ಈಗ ಸದ್ಯಕ್ಕ ರೇಣುಕಾದೇವಿದ.
ಹಾ. ಹೌದ್.
ಎಲ್ಲ ಮೇಲೆ ಗುಡ್ಡದಾಗ ಏನ್ ಪೂಜೆ ಆಕತ್ ನೋಡು, ಮ್ಯಾಲಿನ ರುಂಡ ಎಲ್ಲ ಮುಂದೆ ತೆಳಗಿನ ದಡ ರೇಣುಕಾದೇವಿ.
ಹಾ. ಹೌದ್, ಹೆಂಗೈತ್ ನೋಡ್ ನಮಗ.
ಹೌದಲ್ಲ? ನೀನು ಒಂದ್ ಪ್ರಶ್ನೆ ನೀನು ಕೇಳಿ ಚಾನ್ಸ್ ಕೊಡ್ತಾನ.
ಹಾ. ಹೌದು.
ಯಾಕೆ ಕೇಳ?
ಹೆಂಗಪ್ಪ?
ಸೌದತ್ತಿ ಎಲ್ಲಮ್ಮನ ಗುಡದಾಗ ಎಲ್ಲಮ್ಮನ ಪೂಜೆ ಆಕತಿ, ಬೇಕಾದಷ್ಟು ಗಂಟಿ ಬಾರಿಸ್ತಾರ, ಡಮರು ಬಾರಿಸ್ತಾರ, ವಾದ್ಯಗಳನ್ನ ಬಾರಿಸ್ತಾರ.
ಹಾ. ಹೌದು.
ಹೌದಲ್ಲ?
ಹಾ.
ಆ ಎಲ್ಲಮ್ಮನ ದೇವಿ ಗುಡಿ ಹಿಂದ ಪರಶುರಾಮನ ಗುಡಿ ಐತಿ.
ಹೌದ್.
ಎಲ್ಲಮ್ಮನ ಗುಡಿಯಾಗ ಪೂಜೆ ಆಗುವಂತ ನಗಾರಿ ಶಬ್ದ, ಡೊಳ್ಳಿನ ಶಬ್ದ ಎನ್ನುವರೆಗಾದ್ರೂ ಪರಶುರಾಮನ ಗುಡಿಗೆ ಕೇಳುವುದಿಲ್ಲ.
ಹೌದ್. ಹಾ ಹಾ.
ಏನ ಎಲ್ಲಮ್ಮನ ಗುಡಿಯಾಗ ಪೂಜೆ ಆಗತ್ತಿರ್ತೈತೆ, ಡೊಳ್ಳು ಡಮರ ಡಗ್ಗವನ್ನ ಬ ಏನು ನಗಾರಿಗಳನ್ನ ಬಾರಿಸಿ ಅದೇನು ಶಬ್ದ ಕೇಳ್ತಿರ್ತೈತ್ಲ, ಆ ಶಬ್ದದ ನಾದ ಹಿಂದ ಪರಶುರಾಮನ ಗುಡಿಗೆ ಒಟ್ಟ ಕೇಳುವುದಿಲ್ಲ.
ಹೌದು. ನಾದ. ಸಪ್ಪ ಒಟ್ಟ ಕೇಳುದಿಲ್ಲ.
ಈಗ ಸದ್ಯಕ್ಕಾದ್ರೂ ನೀವು ಎಲ್ಲಮ್ಮ ಗುಡಿಗೆ ಹೋಗಿ ನೋಡ್ರಿ, ಎಲ್ಲಮ್ಮನ ಪೂಜೆ ಆಗುವಾಗ ಪರಶುರಾಮನ ಗುಡಿ ಮುಂದೆ ನಿಂತು ಕೇಳ್ರಿ, ಒಂದಿಟ್ಟು ಶಬ್ದ ಕೇಳುವುದಿಲ್ಲ.
ಹಾ. ಹೌದ್. ಹೌದು ಹೌದು.
ಅದು ಯಾಕೆ ಕೇಳುವುದಿಲ್ಲ ಅನ್ನೋದನ್ನ ನನ್ನ ಪ್ರಶ್ನೆ ಐತಿ, ಮುಂದಿನ ಪಾಳಕ್ಕೆ ಬತ್ತು ಹೇಳ.
ಪೂಜಾ ಮೇಡಮ್ ನಿಮಗರಿ.
ಎಲ್ಲ ಸ್ವರೂಪ ತೊಟ್ಕೊಂಡವ್ರು ಎಲ್ಲಮ್ಮನ ಸ್ವರೂಪ ತೊಟ್ಕೊಂಡಿರಿ, ಹಂಗಾರೆ ನಿಮ್ಮ ಅವನ ವ್ಯತ್ಯಾಸ ನಿನ್ಗೆ ಗೊತ್ತಿಲ್ಲ ತನ್ನ.
ಹಾ. ಹೇಳ್ತಾ ಹೇಳ್ತಾ ಭಾಳ ಚೆನ್ನಾಗಿದ್ದಾಳಕ್ಕೆ, ಗೊತ್ತಿರೋದಕ್ಕೆ ಹಂಗ ಮಾಡ್ತಾಳ.
ಹೌದಲ್ಲ?
ಹಾ.
ಮುಂದಿನ ಪಾಳಕ್ಕೆ ಬರ್ಬೇಕಾರೆ ಆ ಶಬ್ದ ಎಲ್ಲಮ್ಮನ ಗುಡಿಯಾಗ ಜಾತ್ರೆಗೇನೋ ಆ ಪೂಜೆ ಆಗುವಂತ ಸೌಂಡ ಶಬ್ದ ಪರಶುರಾಮನ ಗುಡಿಗೆ ಯಾಕೆ ಕೇಳುವುದಿಲ್ಲ ಅಂತ ಕಾರಣ ಏನೈತಿ?
ಹೌದ್. ಹೌದ್. ಹಾ. ಹಾ ಹಾ.
ಈಗ ಸದ್ಯಕ್ಕಾದ್ರೂ ಅದು ಕೇಳುವುದೇ ಇಲ್ಲ.
ಹೇಳ್ತಾಳು. ಹೌದು.
ಮುಂದಿನ ಪಾಳಕ್ಕೆ ಬಂದ ಇದಕ್ಕೆ ಹೇಳ.
ಹಾ. ಹೇಳ್ತಾ ಹೇಳ್ತಾ ಭಾಳ ಚೆನ್ನಾಗಿದ್ದಾಳ.
ಹೌದಲ್ಲ?
ಹಾ.
ಅದಕ್ಕೆ ಹಾಡು ಹೆಂಗ್ ಕೇಳ?
ಹೆಂಗಪ್ಪ?